KSRTC bus ನಿಲ್ದಾಣದಲ್ಲಿ ಜೇಬುಗಳ್ಳರಿದ್ದಾರೆ ಎಚ್ಚರಿಕೆ. ಸಿಸಿ ಕ್ಯಾಮೆರಾಗಳಿಲ್ಲದ ಕಡೆ ಪಿಕ್ ಪಾಕೆಟರ್ಗಳ ಕೈಚಳಕ. ಹೌದು, ಕೋಲಾರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಜೇಬುಗಳ್ಳರಿದ್ದಾರೆ ಎಚ್ಚರಿಕೆ. ಇದು ನಾಮ ಫಲಕಗಳ ಸ್ಲೋಗನ್ ಅಲ್ಲ. ಇದು ಇಲ್ಲಿನ ಸಾರಿಗೆ ಬಸ್ ನಿಲ್ದಾಣದ ಆವರಣದಲ್ಲಿ ದಿನನಿತ್ಯ ಹಣ ಹಾಗೂ ಒಡವೆಗಳನ್ನು ಕಳೆದುಕೊಳ್ಳುತ್ತಿರುವವರ ಅಳಲು. ಈ ರೀತಿಯ ಅನುಭವ ದಿನನಿತ್ಯ ಇಲ್ಲಿಂದ ಬಸ್ಗಳಲ್ಲಿ ಪ್ರಯಾಣಿಸುವ ಬಹುತೇಕ ಮಂದಿ ಪ್ರಯಾಣಿಕರಿಗೆ ಗೊತ್ತಿಲ್ಲದ ವಿಷಯವೇನಲ್ಲ. ಒಂದಷ್ಟು ಮಂದಿಗೆ ಇದರ ಅನುಭವವೂ ಆಗಿದೆ. ಇತ್ತೀಚಿನ ದಿನಗಳಲ್ಲಂತೂ ಬಸ್ ನಿಲ್ದಾಣದ ಆವರಣದಲ್ಲಿ ಸಿಸಿ ಕ್ಯಾಮೆರಾಗಳು ಅಳವಡಿಸಿರದ ಪ್ಲಾಟ್ಫಾರ್ಮ್ಗಳ ಬಳಿ ಓಡಾಡುವ ಜೇಬುಗಳ್ಳರು ಅಮಾಯಕರಂತೆ ಕಾಣುವ ಪ್ರಯಾಣಿಕರನ್ನ ಹೊಂಚು ಹಾಕಿ ಅವರಲ್ಲಿನ ಹಣ ಅಥವಾ ಒಡವೆ, ಮೊಬೈಲ್ಗಳನ್ನ ಕ್ಷಣ ಮಾತ್ರದಲ್ಲಿ ಲಪಟಾಯಿಸಿ ಬಸ್ ನಿಲ್ದಾಣದ ಮತ್ತೊಂದು ದ್ವಾರದಿಂದ ಪರಾರಿಯಾಗುತ್ತಿದ್ದಾರೆ ಎನ್ನಲಾಗಿದೆ. ಅಂತಹದ್ದೇ ಒಂದು ಕಹಿ ಘಟನೆ ಇತ್ತೀಚೆಗಷ್ಟೇ ಇದೇ ಬಸ್ ನಿಲ್ದಾಣದ ಆವರಣದಲ್ಲಿ ನಡೆದಿದ್ದು, ಪ್ರಯಾಣಿಕ ಮಹಿಳೆಯೊಬ್ಬರು ತನ್ನಲ್ಲಿದ್ದ ಬ್ಯಾಗೊಂದನ್ನ ಆಗಾಗ ಮುಟ್ಟಿ ನೋಡುತ್ತಿದ್ದುದನ್ನ ಗಮನಿಸಿದ ಖತರ್ನಾಕ್ ಜೇಬುಗಳ್ಳನೊಬ್ಬ ಆಕೆಯು ಬಸ್ ಹತ್ತುವ ಭರದಲ್ಲಿದ್ದಾಗ ಆಕೆಯ ಬ್ಯಾಗ್ನಲ್ಲಿದ್ದ ಹಣವನ್ನ ಕ್ಷಣ ಮಾತ್ರದಲ್ಲಿ ಎಗರಿಸಿಕೊಂಡು ನಾಪತ್ತೆಯಾಗಿದ್ದಾನೆ ಎನ್ನಲಾಗಿದೆ. ಬಸ್ ನಿಲ್ದಾಣದಲ್ಲಿ ಇಂತಹ ಸಣ್ಣಪುಟ್ಟ ಪ್ರಕರಣಗಳು ನಡೆದರೂ ಯಾರೂ ಇದರ ಬಗ್ಗೆ ತಲೆ ಕೆಡಿಸಿಕೊಂಡಂತೆ ಕಾಣುವುದಿಲ್ಲ. ಯಾವುದಾದರೂ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರುತ್ತಿದ್ದಂತೆ ಯಥಾಪ್ರಕಾರ ಬಸ್ ನಿಲ್ದಾಣದ ಬೆಂಗಳೂರು ಪ್ಲಾಟ್ಫಾರ್ಮ್ನತ್ತ ಅಳವಡಿಸಲಾಗಿರುವ ಒಂದು ಸಿಸಿ ಕ್ಯಾಮೆರಾ ಹಾಗೂ ಹೊರಗೆ ದ್ವಾರದ ಬಳಿ ಇರುವ ಮತ್ತೊಂದು ಸಿಸಿ ಕ್ಯಾಮೆರಾ ಪರಿಶೀಲನೆಯ ಶಾಸ್ತ್ರ ಮಾಡಿ ಕೈ ತೊಳೆದುಕೊಳ್ಳುತ್ತಿರುವುದು ಇಲ್ಲಿ ಮಾಮೂಲಾಗಿದೆ. ಒಟ್ಟಾರೆ ಅಷ್ಟು ದೊಡ್ಡ ನಿಲ್ದಾಣಕ್ಕೆಲ್ಲ ಸಾರಿಗೆ ಸಂಸ್ಥೆಯವರು ಕೇವಲ 2 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ಮೂಲಕ ಕೈ ತೊಳೆದುಕೊಂಡು ಪೊಲೀಸರತ್ತ ಬೆಟ್ಟು ಮಾಡಿ ತೋರಿಸುತ್ತಿದ್ದರೆ, ಇತ್ತ ಸ್ಥಳೀಯ ಪೊಲೀಸರು ನಿಲ್ದಾಣದಲ್ಲಿ ಇರುವ 2 ಸಿಸಿ ಕ್ಯಾಮೆರಾಗಳಲ್ಲೇ ಜೇಬುಗಳ್ಳರ ಹುಡುಕಾಟ ನಡೆಸುತ್ತಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಮಹೇಶ್ ಜೊತೆ ವರದಿಗಾರ Sainath Darga, Media Network Kannada, Kolar.
Media Network.